ಎ ಎನ್ ಎಮ್ ಆರ್ ನ್ಯೂಸ್ಗೆ ಸ್ವಾಗತ ಪಿ ವಿ ಆರ್ ಸಿಲ್ಕ್ಸ್ ಶೋರೂಮ್ ಚಿಂತಾಮಣಿ ಇನ್ನು ಸದರಿ ಮಳಿಗೆಯ ಒಂದನೇ ಮಹಡಿಯಲ್ಲಿ ಎಲ್ಲ ತರಹದ ರೇಷ್ಮೆ ಸೀರೆಗಳು ಸಹ ದೊರೆಯುತ್ತದೆ ಪ್ಯೂರ್ ಹ್ಯಾಂಡ್ಲೂಮ್ ಸಿಲ್ಕ್ಸ್ ಪೋಚಂಪಲ್ಲಿ ಸ್ಯಾರೀಸ್ ಉಪ್ಪಾಡ ಸಿಲ್ಕ್ಸ್ ಬನಾರಸ್ ಸಿಲ್ಕ್ ಚಂದೇರಿ ಸಿಲ್ಕ್ ಬಲ್ಚೋರಿ ಸಿಲ್ಕ್ ಸ್ಯಾರೀಸ್ ಕಾಟನ್ ಸಿಲ್ಕ್ ಮೈಸೂರು ಸಿಲ್ಕ್ ಸ್ಯಾರೀಸ್ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ರಾ ಸಿಲ್ಕ್ ಸ್ಯಾರೀಸ್ ಪೈಥಾನಿ ಸಿಲ್ಕ್ ಸ್ಯಾರಿ ಸೇರಿದಂತೆ ಇತರೆ ರೇಷ್ಮೆ ಸೀರೆಗಳು ಹಾಗೂ ರೇಷ್ಮೆ ಸೀರೆಗಳಿಗೆ ರೆಡಿಮೇಡ್ ಬ್ಲೌಸ್ಗಳು ಸಹ ದೊರೆಯುತ್ತದೆ ಸಂಪರ್ಕಿಸಿ ಪಿವಿಆರ್ ಸಿಲ್ಕ್ ಶೋರೂಂ ಶಿಡ್ಲಘಟ್ಟ ರಸ್ತೆ ಬಾಗೇಪಲ್ಲಿ ವೃತ್ತದ ಸಮೀಪ ಮೂವತ್ತೈದನೇ ವಾರ್ಡ್ ತಿಮಸಂದ್ರ ಚಿಂತಾಮಣಿ ರಾಮ್ ಚರಣ್ ಹುಟ್ಟುಹಬ್ಬ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲ ವಿತರಣೆ ಚಿಂತಾಮಣಿ ಮೆಗಾ ಫ್ಯಾನ್ಸ್ ಅಸೋಸಿಯೇಷನ್ ಚಿನ್ನ ಚಿಂತಾಮಣಿ ತಂಡದ ವತಿಯಿಂದ ಗ್ಲೋಬಲ್ ಸ್ಟಾರ್ ರಾಮ್ ಚರಣ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸರ್ಕಾರಿ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲ ವಿತರಣೆ ಮತ್ತು ವಾಸವಿ ಅನಾಥಾಶ್ರಮದಲ್ಲಿ ಅನ್ನದಾನ ಮಾಡುವ ಮುಖಾಂತರ ರಾಮ್ ಚರಣ್ ಹುಟ್ಟುಹಬ್ಬವನ್ನು ಇಂದು ಆಚರಿಸಲಾಯಿತು ಇನ್ನು ಈ ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕ ಚಿರಂಜೀವಿ ಯುವತ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿ ವಿ ನಾಗರಾಜ್ ನಗರದ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಸಂತೋಷ್ ಸಂತೋಷ್ ಕುಮಾರ್ ಲಯನ್ಸ್ ಕ್ಲಬ್ನ ಜಿತೇಂದ್ರ ಮಿನೋರ ಪ್ರಕಾಶ್ ಪಾರ್ವತಿ ಲಲಿತಾ ಎನ್ ಮೆಗಾ ಫ್ಯಾನ್ಸ್ ಅಸೋಸಿಯೇಷನ್ನ ರಮೇಶ್ ವೆಂಕಣಪ್ಪ ಬಾಬುರೆಡ್ಡಿ గిడ్డు నరేశ్ మనోజ్ రాజ్ గజేంద్ర శశి అక్రమ్ గౌతమ్ అరుణ్ సురేష్ అనిల్ వినోద్ నరసింహప్పూ హల్వారు అభిమాని ఈ సందర్భంలో ఉపస్థితరణ్ నలవే ಅದಕ್ಕಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ ರಾಮ್ಚರಣ್ಣ ಅವರು ಕೋವಿಡ್ ಸಮಯದಲ್ಲಿ ಸಾಕಷ್ಟು ಜನರಿಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಎಸ್ಪೆಷಲಿ ಆಕ್ಸಿಜನ್ ಸಿಲಿಂಡರ್ ಸಿಗಬಹುದು ರೋಗಿಗಳಿಗೆ ಟ್ರೀಟ್ಮೆಂಟ್ ಕೂತ್ಕೊಟ್ಟೆ ಅಂತಿರ್ಬೋದು ತುಂಬ ಹೆಲ್ಪ್ ಮಾಡಿದ್ದಾರೆ ಅದಕ್ಕೆ ಜನರಿಗೆ ದೇವರು ಎಲ್ಲ ಆರೋಗ್ಯ ಹೆಚ್ಚು ನೂಡ ದೇವರಲ್ಲಿ ನಮಸ್ಕಾರ ಅವರ ಹುಟ್ಟುಹಬ್ಬವನ್ನು ನಾವು ಸುಮಾರು ಇಪ್ಪತ್ತು ವರ್ಷಗಳಿಂದ ಯಾಚರಣೆ ಮಾಡ್ಕೊಂಡು ಇದ್ದೀವಿ ಪ್ರತಿ ವರ್ಷಕ್ಕೆ ಎರಡು ಸರಿ ನಾವು ಕಟ್ಟದ ಶಿಬಿರಗಳನ್ನು ಇದ್ದೀವಿ ಈ ವರ್ಷ ಒಂದು ಭಿನ್ನವಾಗಿ ನಾವು ಇವತ್ತು ರೋಗಿಗಳಿಗೆ ಹಣ್ಣು ಹಸು ವಿಕಾರಿಗಳನ್ನು ಮಾಡೋ ಮುಖಾಂತರ ರಾಮ್ಚರಣ್ ಅವರ ಸರಳ ಸರಣ ಹಾಗೂ ಸಮಾಜಮುಖಿ ಕಾರ್ಯಕ್ರಮಗಳ ಮುಖಾಂತರ ನಾವು ಸಮಾಜಕ್ಕೆ ಒಂದು ಏನಾದರೂ ಒಂದು ಬಗೆ ಅಂತ ಹೇಳಿಬಿಟ್ಟು ನಮ್ಮ ಆರಾಧ್ಯ ದೇವರಾದಂಥ ಚಿರಂಜೀವರವರ ಇನ್ಸ್ಪಿರೇಷನಿಂದ ನಾವು ಅನೇಕ ಒಂದು ಸಮಾಜಮುಖಿ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ ಅದೇ ರೀತಿಯಾಗಿ ಮುಂದೆನೂ ಕೂಡ ನಮ್ಮ ಸಾಕಷ್ಟು ನೈಸಿಕ ಬೌನ ಒಂದು ರಾಮಚಂದ್ರಣ್ಣವರು ಇನ್ನೊಬ್ಬ ಬಡಿಕ ಪ್ರಕಾಶ್ ಹೆಣ್ಣನವರು ಮತ್ತು ಜಿತೇಂದ್ರ ಇನ್ನೂ ಸುಮಾರು ಒಂದು ಒಂದು ಸಹಕಾರದಿಂದ ಕಟ್ಟಡವರು ಅವರ ಎಲ್ಲ ಸಹಕಾರದಿಂದ ನಮಗೆ ನಿರಂತರವಾಗಿ ಸಹಕಾರ ಮತ್ತು ಬೆಂಬಲವನ್ನು ಕೊಡ್ತಾ ಸೊ ನಮ್ಮ ಒಂದು ಸಮಾಜಮುಖಿ ಕಾರ್ಯಕ್ರಮ ನಾನು ಇದ್ದೀನಿ ಅನ್ನೋದು ಎಲ್ಲ ಒಂದು ದೊಡ್ಡವರೆಲ್ಲ ಒಂದು ಹಾತಿಕೊಂಡಿದ್ದಾರೆ ಅವರಿಗೆ ಈ ಸಂದರ್ಭದಲ್ಲಿ ನಮ್ಮ ಮೆಗಾ ಫ್ಯಾನ್ಸ್ ಅಸೋಸಿಯೇಷನ್ ಕಡೆಯಿಂದ ತುಂಬು ಜನ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮಕ್ಕೆ ತನ್ನೂರು